ತುಂಗಭದ್ರಾ ಡ್ಯಾಮ್ನಲ್ಲಿ ನೀರು ಹರಿತಕ್ಕಂತ ಹಿಂದೆ ಯಾವುದೋ ಒಂದು ಯಾವುದು ಇದು 19ನೇ ಗೇಟು ಪ್ರಾಬ್ಲಮ್ ಆಗಿದೆ, 19 ಗೇಟ್ ಅಂತ ತೊಂದರೆ ಆಗಿದೆ ಅಂತ ಹೇಳಿ ಈ ಬೆಳೆ ನೀರು ಬಿಡಲ್ಲ ಅಂತ ಹೇಳಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಹೇಳ್ತಾ ಇದ್ದಾರೆ.
19ನೇ ಗೇಟ್.
ಅದು ಹೇಳ್ಬಾರ್ದು. ಯಾಕಂದ್ರೆ ಇವತ್ತು ರೈತ ಇದ್ರಪ್ಪ ಅಂದ್ರ ನಮ್ಮ ದೇಶ, ರೈತ ಇಲ್ಲ ಅಂತಂದ್ರೆ ಇನ್ನೇನು ಉಳಿದೈತೆ. ಹಾಗಾಗಿ ನಮಗೆ ನೀರು ಎರಡು ಬೆಳೆ ನೀರು ಕೊಡ್ಬೇಕಂತ ಹೇಳಿ ರೈತರು ಹೋರಾಟ ಮಾಡ್ತಾರೆ. ಅಂದ್ರೆ ರೈತರು ಕಂಪ್ಲಿ ಭಾಗದಲ್ಲಿ ನವೆಂಬರ್ 3ನೇ ತಾರೀಕಿಗೆ kampli ಬಂದ್ ಕರೆದಿದ್ದಾರೆ, ತಾಲೂಕು ಮಟ್ಟದಿಂದ ಕರೆದಿದ್ದಾರೆ. ಅವರಿಗೆ ನಾವು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅವ್ರಿಗೆ ಬೆಂಬಲ ಕೊಡ್ತಾ ಇದೀವಿ. ನಾವು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಅಂದ್ರೆ ನಾವೆಲ್ಲಾ ರೈತರ ಮಕ್ಕಳೇ. ಫಸ್ಟ್ ನೀರಿದ್ರ ಎಲ್ಲರೂ, ನೀರಿದ್ರ ಉಸಿರು, ನೀರಿದ್ರ ಹಸಿರು, ಆ ತರ ಆ ಒಂದು ವಿಚಾರ ಇಟ್ಕೊಂಡು ನಾವು ರೈತರ ಸೇರಿ ನಾಳೆ ಕಂಪ್ಲಿಯನ್ನ ಬಂದ್ ಮಾಡ್ಲಿಕ್ಕೆ 3ನೇ ತಾರೀಕು ಬಂದ್ ಏನು ಕರೆದಿದ್ರೆ ಅದಕ್ಕೆ ನಾವು ಕೂಡ ಬೆಂಬಲ ಕೊಡ್ತಾ ಇದೀವಿ. ಅದರಲ್ಲಿ ನಾವು ಭಾಗವಹಿಸಿ ನಾವು ಬಂದು ಕರೀತಾ ಇದ್ದೀವಿ ಅಂತ ಹೇಳ್ತಾ ಮತ್ತು ರಾಜಕಾರಣಿಗಳು ಹೇಳ್ತಾ ಇದ್ದೀವಿ, ದಯವಿಟ್ಟು ಈ ಒಂದು ಎರಡು ಬೆಳೆ ಕೊಡ್ಲಿಲ್ಲ ಅಂತಂದ್ರ ಬಹಳ ಜನ ನಷ್ಟ ಆಗ್ತಾರೆ, ಬಹಳ ಕುಟುಂಬಗಳು ಬೀದಿ ಬರೋ ಒಂದು ಸಂದರ್ಭ ಆಗುತ್ತವೆ. ಆ ಸಂದರ್ಭವನ್ನ ಮಾಡಬಾರ್ದು ರಾಜಕಾರಣಿಗಳು. ದಯವಿಟ್ಟು ಹೇಳ್ತಾ ಇದ್ದೀನಿ, ನಮಗೆ ಎರಡು ಬೆಳೆ ನೀರು ಡ್ಯಾಮಿನಲ್ಲಿ ನೀರು ಇದೆ, ಆ ನೀರು ಇಟ್ಕೊಂಡು ಆ ಏನೋ ಒಂದು ಮಡಿ ಅದೇನೋ ಇದೆಲ್ಲ
ಗೇಟ್
ಗೇಟು ಮಾಡ್ಲಿಕ್ಕೆ ತೊಂದರೆ ಆಗಂಗಿಲ್ಲ, ನೀರು ಬಿಟ್ಕಂತಾನೆ ಮಾಡ್ಬೋದಲ್ಲ. ಆ ತರ 80 TMC ಇದ್ರು ಕೂಡ ಆ ಗೇಟನ್ನು ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ಇದಾರ. ಇವ್ರು ಕಳ್ಳರು, ಇವ್ರು ಅಧಿಕಾರಿಗಳು ಕಳ್ಳರು, ರಾಜಕಾರಣಿಗಳು ಕಳ್ಳರು ಅಂತ ನಾವು ಹೇಳ್ತೇವೆ. ಯಾಕಂದ್ರೆ ರೈತರಿದ್ರೆ ನಾವು ಎರಡು ಬೆಳೆ ನೀರೈತೆ, ಆ ಎರಡು ಬೆಳೆ ನೀರ್ ಇಟ್ಕೊಂಡು ಎರಡು ಬೆಳೆ ನೀರು ಈ ಬೆಳೆ ಬೇಡ ಅಂತ ಹೇಳಕ ಅವ್ರು ಯಾರು?
ಕೊಡ್ತಾರೆ.
ಆ ಒಂದು ವಿಚಾರ ಇಟ್ಕೊಂಡು ನಾವು ಕಂಪ್ಲಿ ಭಾಗದಾಗ ರೈತರ ಒಂದು ಜೊತೆಗೆ ಸೇರ್ಕೊಂಡು ನಾವು ಕಂಪ್ಲಿ ಬಂದನ್ನ ಅವ್ರ ಜೊತೆಗಿದ್ದು ನಾವು ಅದನ್ನ ಯಶಸ್ವಿ ಮಾಡಿಸ್ತು ಅಂತ ಹೇಳ್ತಾ, ಮತ್ತು ನಮ್ಮ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ, ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯವರು ಎಲ್ಲರೂ ಅದರಲ್ಲಿ ಭಾಗವಹಿಸ್ತಿದ್ವಿ ಅಂತ ಹೇಳ್ತಾ.
ನದಿಲಿಂದ ನೀರ್ ತಗೊಂಡೋಗಿ ತಾನು ಎಲ್ಲಿ ಬಿಡ್ತಾನ ಅಂಬೋದು ನಾವೆಲ್ಲರೂ ನೋಡಿ. ತಾನ್ ನೀರ್ ತಗೊಂಡೋಗಿ ತಮ್ಮ ಭೂಮಿ ಎಲ್ಲ ಮಾಡ್ಕೊಂಡ್ ಬರ್ತದ. ಇಲ್ಲಿ ಇವನ್ನ ಬೇರೆ ರೈತರು ಯಾರು ಮಾಡ್ಕೊಂಡ್ ಬರ್ತಲ್ಲ. ಇದ್ರ ದಯಮಾಡಿ ಎಲ್ಲರಿಗೆ ಇವ್ ರಾಜಕಾರಣಿಗಳು ಮತ್ತು ಹೇಳೋದೇನಂದ್ರ, ತುಂಗಭದ್ರಾ ಡ್ಯಾಮ್ ನೀವು ಮಾಡ್ರಿ, ಗೇಟ್ಗಳು ಮಾಡ್ಕೊಂತ ನೀರ್ ಬೆಳೆ ನೀರ್ ಬಿಡ್ರಿ, ಬೆಳಿಗ್ಗೆ ಬೆಳೆ ಬಿಟ್ಟು ಮಾಡ್ಕೊಂತ ಬರ್ತದಲ್ಲ. ಅವರು ಇಂಜಿನಿಯರ್ ಅವ್ರು ಹೇಳಾಗ್ಯಾರಲ್ಲ, ಅದೇ ತರ ಮಾಡ್ಬೇಕು. ರೈತರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗದಂತ ಈ ಎರಡನೇ ಬೆಳೆ ನೀರ್ ಕೊಡ್ಬೇಕು. ಮತ್ತೆ ನೀವು ಏನ್ ಮೀಟಿಂಗ್ ಮಾಡ್ತಾರಲ್ಲ, bengaluru ಲ್ಲಿ ಕುಂತ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಮೀಟಿಂಗ್ ಮಾಡ್ತಾರೆ, ಗೋಡಂಬಿ ತಿನ್ಕಂತ, ಅಲ್ಲಿ ಮಾಡ್ಬೇಡ್ರಿ. ಇಲ್ಲಿ ಬಂದು ತುಂಗಭದ್ರಾ ಡ್ಯಾಮ್ ಕುಂತ್ಕೊಂಡು ಎಲ್ಲಾರು ಮಾತಾಡ್ರಿ. ನಮಗೆ ಎಲ್ಲ ಕೊಪ್ಪಳ ಜಿಲ್ಲೆ, ಬಳ್ಳಾರಿ ಜಿಲ್ಲೆ ಎಲ್ಲರಿಗೂ ಗೊತ್ತಾಗ್ತದ. ನೀವು ಎಲ್ಲಿಯೋ ಕುಂತ್ಕೊಂಡು ಮಾತಾಡಿ ಆ ನೀರು ಅಲ್ಲೇ ಅವ್ರಿಗೆ ಇಟ್ಟು ಇವ್ರಿಗೆ ಇಟ್ಟು ಅಂದ್ರೆ ಅಲ್ಲಿ ಕಾರ್ಗೆ ಅಲ್ಲಿ ಕಾರ್ಖಾನೆಗೆ ನೀರ್ ಕೊಡಕ್ಕೆ ಇಟ್ಕೊಂಡಿರಲ್ಲ, ಲೂಟಿ ಲೂಟಿ ಹೊಡ್ಕಂತ ನೀರು ಆ ಕಾರ್ಖಾನೆ ನೀರ್ ಕೊಡೋದ್ ಮೊದ್ಲು ಬಂದ್ ಮಾಡ್ರ ಅವನ.
ಅದ್ರ ಬಂದ್
ನಮಗೆ ಬಂದು ಬೆಳೆ ಬರಬೇಡ ಅಂತ ಹೇಳ್ತಾರ ನೀವು? ಇಷ್ಟು ಹೇಳ್ತಾ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಇನ್ನ ನಾಳೆ ಕಂಪ್ಲಿ 3ನೇ ತಾರೀಕು ರೈತ ಸಂಘದವ್ರು ಕರೆದಾರ. ನಮ್ಮ ಸಂಘದಿಂದ ನಾವು ಅವ್ರಿಗೆ ಬೆಂಬಲ ಸೂಚಿಸುತ್ತಾ ನಾವು ಅವ್ರ ಜೊತೆ ಇರ್ತೀವಿ ಅಂತ ಹೇಳಿ.